ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋ ಅಲ್ಲಿ ಮಹಾಕುಂಭಮೇಳ ಕೂಡಲ ಮಹಾಕುಂಭಮೇಳ ಸಂಗಮ ಅಲ್ಲಿ ಪುಣ್ಯ ಸ್ನಾನ ಮಾಡಿದ ವಿಡಿಯೋ ನೋಡಿದಾರ ಅನ್ಕೊಂತೀನಿ. ಈ ವಿಡಿಯೋ ಅಲ್ಲಿ ಪ್ರಯಾಗ್ರಾಜಲ್ಲಿ ಬೇರೆ ಬೇರೆ ದೇವಸ್ಥಾನಗಳೆಲ್ಲ ಇದೆಯಲ್ವಾ, ಅದನ್ನು ದರ್ಶನ ಮಾಡೋಣ ಅಂತ ಹೊರಟಿದ್ದೀವಿ. ಯೂಶಲಿ ಹೇಗಿರುತ್ತೆ ದರ್ಶನಕ್ಕೆ, ಇಲ್ಲಿ ಆಟೋಗಳಿರುತ್ತೆ, ಆಟೋಗಳನ್ನ ಬುಕ್ ಮಾಡಿಕೊಂಡು ದರ್ಶನಕ್ಕೆ ಹೊರಡ್ತೀವಿ. ಇವಾಗ ಕುಂಭಮೇಳ ಟೈಮಲ್ಲಿ ಏನಾಗಿದೆ, ವಿಪರೀತ ಜನ ಆಗ್ಬಿಟ್ಟು ದರ್ಶನಕ್ಕೆ ರೋಡ್ಗಳೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಎಷ್ಟು ಜನ ಇದ್ದಾರೆ ಅಂತ ನೋಡಿ ನೀವೇ. ಇಲ್ಲಿ ಎಲ್ಲಿ ನೋಡಿದ್ರು ಬರೀ ಜನನೇ ಕಾಣಿಸ್ತಿದ್ದಾರೆ. ಅದಕ್ಕೆ ಎಲ್ಲ ಯಾವುದೇ ದೇವಸ್ಥಾನ ಹೋದರೂ ಈಗ ನಡ್ಕೊಂಡು ಹೋಗ್ಬೇಕು, ಹಂಗಾಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ದೇವಸ್ಥಾನಗಳಿದೆ, ಎಲ್ಲೆಂದು ಎಲ್ಲಿ ನೋಡಿದ್ರು ಕಾಲ್ ಕಾಲ್ಗೆ ಜನ ಸಿಗ್ತಾ ಇದ್ದಾರೆ. ಆಟೋವ್ರು ಕೇಳಿದ್ರೆ ಒಬ್ಬರಿಗೆ ಮೂರುವರೆ ಸಾವಿರ ರೂಪಾಯಿ ಕೇಳಿಸ್ತಾರೆ ಐದು ದೇವಸ್ಥಾನ ನೋಡ್ಸೋದಕ್ಕೆ. ಅದಕ್ಕೆ ನೋಡೋಣ, ಇಲ್ಲಿ ಹತ್ರದಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಹೊರಟಿದ್ದೀವಿ. ಒಂದು ದೊಡ್ಡ ಆಂಜನೇಯ ದೇವಸ್ಥಾನ ಅಂತ ಇದೆ ಇಲ್ಲಿ, ಸೊ ಫಸ್ಟ್ ಅದನ್ನು ನೋಡೋಣ ಅಂತ ಹೊರಟಿದ್ದೀವಿ. ಈಗ ಸಿಕ್ಕಾಪಟ್ಟೆ ಜನ ಸ್ನೇಹಿತರೆ, ಹಾ ಕಾಲ್ ಕಾಲ್ಗೆ ಸಿಗ್ತಿದ್ದಾರೆ ನೋಡಿ. ಹೂ ಏನಿಲ್ಲ ಅಂದರೆ ಅಂದಾಜು ಈ ಕುಂಭಮೇಳ ಯಾವತ್ತು ಜನವರಿ ಹದಿಮೂರನೇ ತಾರೀಕು ಶುರುವಾಗಿದ್ದು, ಮುಂದಿನ ತಿಂಗಳು ಶಿವರಾತ್ರಿಗೆ ಮುಗಿಯೋದಿದು. ಸೊ ಅಷ್ಟು ಮುಗಿಯೋ ಅಷ್ಟೊತ್ತಿಗೆ ಭಾರತ ಸರ್ಕಾರ ಇದಕ್ಕೆ ಅಂದಾಜು ಲೆಕ್ಕ ಕೊಟ್ಟಿರೋದು ಬಂದ್ಬಿಟ್ಟು ಐವತ್ತರಿಂದ ಅರವತ್ತು ಕೋಟಿ ಜನ ಬರ್ತಾರೆ ಅಂತ. ಐವತ್ತರಿಂದ ಅರವತ್ತು ಕೋಟಿ ಜನ ಒಂದರಿಂದ ಒಂದೂವರೆ ತಿಂಗಳಲ್ಲಿ ಒಂದು ಯಾವುದೇ ಧಾರ್ಮಿಕ ಕಾರ್ಯಕ್ಕೆ ಬರ್ತಾರಂದ್ರೆ ಏನ್ ಹೇಳೋಣ ಹೇಳಿ. ಇಲ್ಲಿ ನೋಡಿ ಈ ರಸ್ತೆ.
नेहरू पार्क के पास कार के पास पहुंचे, हम लोग उनका इंतजार कर रहे हैं। रामशंकर विश्वकर्मा कानपुर दतारी गांव से नेहरू पार्क पहुंचे अपनी कार के पास। कानपुर दतारी गांव से रामशंकर विश्वकर्मा नेहरू पार्क पहुंचे कार के पास।
ಓಹೋ ಹೋ, ಜನ ನೋಡ್ರಿ ಜನ, ಏನ್ರಿ ಜನ ಇದು ಯಪ್ಪ. ಇತ್ಲಾಂಗ್ ನೋಡಿದ್ರು ಜನ, ಇತ್ಲಾಂಗ್ ನೋಡಿದ್ರು ಜನ, ಎಲ್ಲೆಲ್ಲೋ ಜನವೋ ಜನ. ಒಂದ್ ಇರುವೆ ಬರೋದಕ್ಕೂ ಜಾಗ ಇಲ್ಲ. ನಾವಿವಾಗ ಹೋಗ್ತಾ ಇರೋದು ಬಡೆ ಹನುಮಾನ್ಜಿ ಟೆಂಪಲ್, ದೊಡ್ಡ ಆಂಜನೇಯ, ಪಾಯಿಂಟ್ ಮೂರು ಕಿಲೋಮೀಟರ್. ಸಾಕೇನ್ರಿ ಜನ.
ಬಂ ಬಂ ಭೋಲೆನಾಥ್.
ಅಂದರೆ ಬಳಸ್ಕೊಂಡು ಹೋಗಬೇಕಾಗಿತ್ತು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಮೈನ್ ಎಂಟ್ರೆನ್ಸ್ ಎಲ್ಲ ಬಂದ್ಬಿಟ್ಟು ಬ್ಯಾರಿಕೇಡ್ ಹಾಕಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾವು ದೇವರನ್ನ ಇಲ್ಲೇ ಹೊರಗಡೆಯಿಂದನೇ ದರ್ಶನ ಮಾಡ್ಕೊಂಡು ಹೋದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ರಾಮ, ಸೀತೆ, ಲಕ್ಷ್ಮಣ ಹಾಗೂ ಆಂಜನೇಯ ಬಿಳಿ ಮಾರ್ಬಲಲ್ಲಿ ವಿಗ್ರಹಗಳನ್ನು ಮಾಡಿರೋದು ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ಇಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಾವು ಶ್ರೀ ಆದಿಶಂಕರ ವಿಮಾನ ಮಂಟಪ ನೋಡ್ಬೋದು. ದೇವಸ್ಥಾನ ಹೊರಗಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಒಳಗೂ ಕೂಡ ಅಷ್ಟೇ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಳಗೆ ಫೋಟೋಗ್ರಫಿ ಎಲ್ಲ ಅಲೌ ಇರಲಿಲ್ಲ, ಅದಕ್ಕೆ ಫೋಟೋ ಎಲ್ಲ ತೆಗೆಯೋದಕ್ಕಾಗಲಿಲ್ಲ. ಒಳಗೋಗಿ ದರ್ಶನ ಮಾಡ್ಕೊ ಬರೋದಕ್ಕೆ ಒಂದು ಅರ್ಧ ಗಂಟೆ ಟೈಮ್ ಆಯಿತು ನಮಗೆ. ಇನ್ನು ಹಾಗೆ ಮುಂದೆ ಹೋಗ್ತಾ ಇದ್ದರೆ ರಶ್ ಅಂತೂ ವಿಪರೀತ ಜಾಸ್ತಿ ಆಗ್ತಾನೇ ಇತ್ತು. ಹೆಜ್ಜೆ ಇಡೋದಕ್ಕೂ ಜಾಗ ಆಗ್ತಾನೇ ಇರಲಿಲ್ಲ, ಅಷ್ಟು ಜನ ಇದ್ದಾರೆ, ಕಾಲು ಕಾಲ್ಗೆ ಸಿಗ್ತಾ ಇದ್ದಾರೆ. ನಾನೀಗ ಇಲ್ಲಿ ಹೋಗ್ತಾ ಇರೋದು ಬಂದ್ಬಿಟ್ಟು ಬಡೆ ಆಂಜನೇಯ ದೇವಸ್ಥಾನ ಅಂತ. ಪ್ರಯಾಗ್ರಾಜ್ಗೆ ಯಾರೇ ಯಾವಾಗ ಬಂದ್ರೂ ಬಡೆ ಆಂಜನೇಯ ದೇವಸ್ಥಾನನ ದರ್ಶನ ಮಾಡದೆ ಹೋಗೋದೇ ಇಲ್ಲ. ನೋಡಿ, ಇದೇ ರಸ್ತೆನೇ ಮುಂದೆ ಸಂಗಮಕ್ಕೂ ಕೂಡ ಹೋಗಿ ಸೇರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ರಶ್ಶು ಹೇಗಿದೆ ಅಂತ. ಅಲ್ಲಿ ಎದುರುಗಡೆ ಗೋಪುರ ಥರ ಕಾಣಿಸ್ತಾ ಇದೆಯಲ್ವಾ, ಅದೇನೇ ಬಂದ್ಬಿಟ್ಟು ಬಡೆ ಆಂಜನೇಯ ದೇವಸ್ಥಾನ. ಇಲ್ಲಿ ಇಷ್ಟು ರಶ್ ಒಂದು ಕಡೆ, ಇನ್ನೊಂದು ಕಡೆ ಈ ಬಿಸಿಲು, ಯಪ್ಪ ಸಾಕಾಗ್ಬಿಡ್ತು ನಮಗಂತೂ. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟಿದೆ. ಗಾಡಿಗಳಂತೂ ಯಾವುದು ಬಿಡ್ತಾ ಇಲ್ಲ, ಎಲ್ಲಿಂದ ಎಲ್ಲಿ ಹೋದ್ರೂ ಬರೀ ನಡ್ಕೊಂಡೇ ಹೋಗಬೇಕು. ನೋಡಿ, ಇದು ಬಡೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಎಕ್ಸಿಟ್ ಗೇಟ್. ಇದು ಎಷ್ಟು ರಶ್ ಇದೆ ನೋಡಿ. ಇನ್ನೊಂದು ನಮ್ಮ ದುರಾದೃಷ್ಟ ಏನಂದರೆ, ಯಾವುದೋ ವಿ ಐ ಪಿ ಮೂಮೆಂಟ್ ಇದೆ ಅಂತ ದೇವಸ್ಥಾನನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸಂಜೆ ನಾಲ್ಕು ಗಂಟೆವರೆಗೂ ತೆಗಿಯಲ್ವಂತೆ. ಸರಿ, ಇನ್ನೇನು ಮಾಡೋದು ಅಂತ ಮುಂದಿನ ಜಾಗ ನೋಡೋಣ ಅಂತ ಹೊರಟ್ವಿ. ನಮ್ಮ ದುರಾದೃಷ್ಟ ಅಲ್ಲೂ ಇದೇನಾ, ಎಲ್ಲ ದೇವಸ್ಥಾನಗಳು ರಸ್ತೆಗಳು ಎಲ್ಲ ಬಂದ್ ಬಂದ್ ಬಂದ್.
ಸ್ನೇಹಿತರೆ, ಫುಲ್ ಬ್ಯಾಡ್ ಲಕ್ ಇವತ್ತು. ಇವತ್ತು ಬರೀ ಕುಂಭ ಸ್ನಾನ ಒಂದೇ ಆಗಿದ್ದು. ಇವತ್ತು ಭಾನುವಾರ, ಸಿಕ್ಕಾಪಟ್ಟೆ ರಶ್ ಇದೆ, ವಿ ಐ ಪಿ ಮೂಮೆಂಟ್ಸ್ ಜಾಸ್ತಿ ಇದೆ. ಅದರಿಂದ ಎಲ್ಲ ರೋಡ್ಗಳು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ದೇವಸ್ಥಾನನೂ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಯಾವುದೇ ಆಟೋಗಳು ಏನೂ ಬಿಡ್ತಾ ಇಲ್ಲ ಇವತ್ತು. ಈಗಲೇ ಮೂರು ಗಂಟೆ ಆಗ್ಬಿಟ್ಟಿದೆ, ಯಾವ ದೇವಸ್ಥಾನ ದರ್ಶನವೂ ಆಗಿಲ್ಲ. ಅದಕ್ಕೇನು ಮಾಡ್ತಾ ಇದ್ದೀವಿ ಇವತ್ತು, ಅದಕ್ಕೆ ಇವತ್ತು ಪ್ರಯಾಗ್ರಾಜಲ್ಲಿ ಇವತ್ತು ಮುಗಿಸ್ಬಿಟ್ಟು ಇಲ್ಲಿಂದ ಡೈರೆಕ್ಟ್ ಅಯೋಧ್ಯೆ ಹೋಗೋಣ ಅಂತ ಅಂದ್ಕೊಂಡು ಅಯೋಧ್ಯೆ ಕಡೆ ಹೊರಟಿದ್ದೀವಿ. ನೋಡೋಣ ಅಯೋಧ್ಯೆ ರೀಚ್ ಆಗಿ ಎಷ್ಟೊತ್ತಾಗುತ್ತೆ, ಇವತ್ತೇ ದರ್ಶನ ಆಗುತ್ತಾ ಇಲ್ಲ ನಾಳೆ ದರ್ಶನ ಆಗುತ್ತಾ. ಬೆಳಗ್ಗೆ ದರ್ಶನ ಆದರೆ ಬೆಳಗ್ಗೆ ಮುಗಿಸ್ಕೊಂಡು ನಾಳೆ ಇಲ್ಲಿ ಬಂದು ಏನಿದೆ ಪರಿಸ್ಥಿತಿ ನೋಡ್ಕೊಂಡು ಆದರೆ ನಾಳೆ ಇಲ್ಲಿನ ದೇವಸ್ಥಾನಗಳ ದರ್ಶನ ಮಾಡಿಕೊಂಡು ಬೆಂಗಳೂರು ಕಡೆ ಹೊರಡೋದು, ಇಲ್ಲ ಅಂದರೆ ಡೈರೆಕ್ಟ್ ಬೆಂಗಳೂರಿಗೆ ಹೊರಡ್ತಾ ಇರೋ ಸ್ನೇಹಿತರೆ. ಹಾಂ, ಏನು ಮಾಡೋಣ ಹೇಳಿ, ಇಂಥ ಟೈಮಲ್ಲಿ ಇಷ್ಟು ರಶ್ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಸರಿ ಸ್ನೇಹಿತರೆ, ಸಿಗುವ.
The next morning.
ಹಾ, ನಮಸ್ಕಾರ ಸ್ನೇಹಿತರೆ, ಡೇ ಟೂಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ಅಯೋಧ್ಯೆಗೆ ಹೋಗೋಣ ಅಂತ ಹೊರಟ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಅಲ್ಲಿ ಹೋಗಿ ಏನು ಕೆಲಸ ಆಗಲ್ಲ ಅಂತ ವಾಪಸ್ ಬಂದಿದ್ದೀವಿ ಇಲ್ಲೇ ಪ್ರಯಾಗ್ರಾಜ್ಗೆ. ಸೊ ಪ್ರಯಾಗ್ರಾಜ್ಗೆ ಬಂದ್ಬಿಟ್ಟು ಇಲ್ಲಿ ಇನ್ನೂ ಸುಮಾರು ದೇವಸ್ಥಾನಗಳಿದೆ, ಮೇಳಗಳೆಲ್ಲ ಇದೆ, ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಪ್ರಯಾಗ್ರಾಜಿಂದ ಹತ್ತು ಕಿಲೋಮೀಟರ್ ಹಿಂದೆನೇ ರೂಮ್ ಸಿಕ್ತು, ಲಾಡ್ಜು. ಸೊ ಅಲ್ಲೇ ಹಾಕ್ಬಿಟ್ಟು ಆರಾಮಾಗಿ ಉಳ್ಕೊಂಡು ರಾತ್ರಿ ಇವಾಗ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೊರಟಿದ್ದೀವಿ. ಮೊದಲು ನಾಗಸಾಕಿ ಅನ್ಸುತ್ತೆ, ಹೆಸರು ಸರಿಯಾಗಿ ಗೊತ್ತಿಲ್ಲ, ಆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿಂದ ಹಾಗೆ ಮುಂದೆ ಹೋದರೆ ಸಂಗಮ ಇದೆ, ಸಂಗಮದಿಂದ ಮುಂದೆ ಹೋದರೆ ಬಡೆ ಹನುಮಾನು, ಇನ್ನೂ ಸುಮಾರು ಜಾಗಗಳಿದೆ, ಅದೆಲ್ಲ ನೋಡ್ಕೊಂಡು ಹೋಗೋಣ ಅಂತ. ನೋಡೋಣ ಇವತ್ತು ಎಷ್ಟಾಗುತ್ತೆ ಅಷ್ಟು ನೋಡ್ಕೊಂಡು ಹೋಗೋಣ ಅಂತ. ನೋಡಿ ಬೆಳಗ್ಗೆನೆ ಇನ್ನೂ ಜನ ಬರ್ತಾನೇ ಇದ್ದಾರೆ ದೇವಸ್ಥಾನ ಸಂಗಮಗೆ, ಜನರು ಬರ್ತಾನೇ ಇದ್ದಾರೆ. ದಿನಕ್ಕೆ ಏನಿಲ್ಲ ಅಂದರೂ ಒಂದು ಅಂದಾಜು ಐವತ್ತು ಲಕ್ಷ ಆದರೂ ಬಂದೇ ಬರ್ತಾರೆ. ಹ್ಞೂ ಬೆಳಗ್ಗೆನೆ ಬಿಸಿ ಬಿಸಿ ಕಾಫಿ. ಬನ್ನಿ ಬೇಗ ಬೇಗ ಹೋಗಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಹೊರಡೋಣ, ಟೈಮ್ ಆಗುತ್ತೆ.
ಇದು ನಾಗವಾಸುಕಿ ಮಂದಿರ. ಇಲ್ಲಿ ವಾಸುಕಿನ ಪೂಜಿಸ್ತಾರೆ. ವಾಸುಕಿ ಬಂದ್ಬಿಟ್ಟು ಸರ್ಪಗಳ ರಾಜ ಅಂತಲೇ ಕರಿತಾ ಇದ್ರು. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಈ ಸಮುದ್ರ ಮಂಥನ ನಡೆಯುತ್ತಲ್ಲ, ಸಮುದ್ರ ಮಂಥನದಲ್ಲಿ ಮಂದಾರ ಪರ್ವತನ ಕೋಲಾಗಿ ಬಳಸ್ಕೊಂಡ್ರೆ ವಾಸುಕಿನ ಮಂಥನದ ಹಾವಾಗಿ ಬಳಸ್ಕೋತಾರೆ. ಮಂಥನದ ಸಮಯದಲ್ಲಿ ವಾಸುಕಿಗೆ ಅಪಾರ ಘರ್ಷಣೆ ಆಗುತ್ತೆ, ಅದನ್ನು ಸಹಿಸ್ಕೋತಾನೆ ವಾಸುಕಿ. ಹಾಗೆ ತೀವ್ರ ಗಾಯಗಳಾಗತ್ತೆ. ಆಮೇಲೆ ಒಂದಿನ ವಿಷ್ಣು ಹತ್ರ ಹೋಗಿ ಕೇಳ್ತಾನೆ, ನನಗೆ ಈ ಥರ ಗಾಯಗಳೆಲ್ಲ ಆಗಿದೆ, ಏನು ಮಾಡಿದ್ರೂ ವಾಸಿ ಆಗ್ತಿಲ್ಲ, ಏನು ಮಾಡಲಿ ಅಂತ ವಿಷ್ಣು ಕೇಳಿದ್ರೆ, ಆಗ ವಿಷ್ಣು ಹೇಳ್ತಾನೆ, ಪ್ರಯಾಗ್ರಾಜ್ಗೆ ಹೋಗು, ಅಲ್ಲಿ ಸಂಗಮದಲ್ಲಿ ಕೆಲವು ದಿನಗಳ ಸ್ನಾನ ಮಾಡು, ನಿನಗೆ ಸರಿ ಹೋಗತ್ತೆ ಅಂತ. ಸೊ ಆ ಮಾತನ್ನ ಕೇಳಿಕೊಂಡು ವಾಸುಕಿ ಪ್ರಯಾಗರಾಜ್ಗೆ ಬಂದು ಸ್ನಾನ ಮಾಡ್ತಾನೆ. ಹಾಗೆ ಸ್ನಾನ ಮಾಡ್ತಾ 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 ತನ್ನಲ್ಲಾಗಿರುವ ಗಾಯಗಳೆಲ್ಲ ವಾಸಿ ಆಗುತ್ತೆ.
ಅವಾಗಿಂದ ವಾಸುಕಿ ಬಂದ್ಬಿಟ್ಟು ಇಲ್ಲೇ ನೆಲೆಸಿರ್ತಾನೆ.
ಎದುರುಗಡೆ ಎಲ್ಲ ಸಿಕ್ಕಾಪಟ್ಟೆ ದೊಡ್ಡ ಕ್ಯಾಂಪ್ ಇದು. ಎಲ್ಲ ಕ್ಯಾಂಪಿಂದ ಜನಗಳು ಬರ್ತಾ ಇದ್ದಾರೆ ನೋಡಿ, ಹೊರಗಡೆ ಸಂಗಮ ಕಡೆ ಹೋಗ್ತಾ ಇದ್ದಾರೆ. ಇಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಏನಿಲ್ಲ ಅದು ಒಂದು ಎಕರೆಗಳು ಲೆಕ್ಕ ಹಾಕಕ್ಕೆ ಆಗಲ್ಲ. ಏನಿಲ್ಲ ಅದು ಒಂದು ಐನೂರು ಆರ್ನೂರು ಕೋಟಿ ಅಷ್ಟು ದೊಡ್ಡ ಕ್ಯಾಂಪ್, ಎಕರೆ ಅಷ್ಟು. ಈಗ ಹೋಗ್ತಾ ಇದ್ದೇವಲ್ಲ ನೋಡಿ, ಇದು ಸೇತುವೆ, ಇದೆಲ್ಲ ನೋಡಿದು ಕೃತಕವಾಗಿ ನಿರ್ಮಾಣ ಮಾಡಿರೋದು. ಈಗ ಜನಗಳು ಹೋಗೋದಕ್ಕಂತ ಇವೆಲ್ಲ ನೋಡಿ ಕೃತಕವಾಗಿ ಮಾಡಿರೋದು ನೋಡಿ. ಇದೇ ತರ ಸುಮಾರು ಕಿಲೋಮೀಟರ್ ಇದೇ ತರ ಕೃತಕ ಸೇತುವೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದು ರುದ್ರಾಕ್ಷಿ, ಸಂಪೂರ್ಣ ರುದ್ರಾಕ್ಷಿನೇ ಇರೋದು ಇದು. ರುದ್ರಾಕ್ಷಿಗಳಲ್ಲಿ ಲಿಂಗಗಳನ್ನ ಮಾಡಿದ್ದಾರೆ. ಎಲ್ಲ ಎಲ್ಲಿಂದ ಎಲ್ಲಿ ನೋಡಿದ್ರು ಬರೀ ರುದ್ರಾಕ್ಷಿನೇ ಇದೆ. ಅದೆಲ್ಲ ಸಾಧುಗಳೆಲ್ಲ ಇರ್ತಾರೆ ಇಲ್ಲೇನೆ. ಯಾಗ ಕುಂಡಗಳನ್ನೆಲ್ಲ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಸಾಧು ಸಂತರೆಲ್ಲ ಬರ್ತಾರಲ್ಲ, ಇಲ್ಲಿ ಕೂತು ಹೋಮಗಳನ್ನೆಲ್ಲ ಮಾಡ್ತಾರೆ ನೋಡಿ. ಇಲ್ಲಿ ಮಂತ್ರಗಳನ್ನೆಲ್ಲ ಪ್ಲೇ ಮಾಡ್ತಾ ಇದ್ದಾರೆ ಇಲ್ಲೇನೆ. ಈ ಗಂಗೆ ನದಿ ಸೇತುವೆ ದಾಟೋದಕ್ಕೆ ಅವಾಗಲೇ ಹೇಳಿದ್ನಲ್ಲ ನೋಡಿ, ಕೃತಕ ಸೇತುವೆ ಎಷ್ಟು ದೊಡ್ಡದಾಗಿದೆ ನೋಡಿ. ಒಂದು ಇನ್ನೂರೈವತ್ತರಿಂದ ನಾನ್ನೂರು ಮೀಟರ್ ಅಷ್ಟು ಉದ್ದ ಇದ್ದಂಗಿದೆ. ಇದೆಲ್ಲ ಕ್ಯಾಂಪು ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದು. ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕ್ಯಾಂಪ್ ಇದು. ಅದೊಂದು ಕ್ಯಾಂಪು, ಈ ಕಡೆ ಒಂದು ಕ್ಯಾಂಪು, ತಿರ್ಗಾ ಅಲ್ಲೊಂದಿದೆ ನೋಡಿ ಅದೊಂದು ಕ್ಯಾಂಪು. ಬರೀ ಕ್ಯಾಂಪ್ಗಳು ಸುತ್ತಾಡ್ಕೊಂಡು ಓಡಾಡ್ಕೊಂಡಿದ್ರೇನೆ ಸುಮಾರು ನೂರು ಕಿಲೋಮೀಟರ್ ಆಗುತ್ತೆ, ಅಷ್ಟು ದೊಡ್ಡ ಕ್ಯಾಂಪ್ ಹಾಕಿದ್ದಾರೆ ನೋಡಿ. ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನ ಕೆಳಗಡೆ ಇಟ್ಟುಬಿಟ್ಟು ಅದ್ರ ಮೇಲೆ ಸೇತುವೆ ನಿರ್ಮಾಣ ಮಾಡಿರೋದು. ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಜನ ನೋಡಿ ಬರ್ತಾನೇ ಇದ್ದಾರೆ. ಅಲ್ಲೂ ನೋಡ್ಬೋದು ನೀವು, ಅಲ್ಲಿ ಇದೆಲ್ಲ ಜನಗಳು ಸ್ನಾನ ಮಾಡ್ತಾ ಇದ್ದಾರೆ ತುದಿಯಲ್ಲಿ. ಹೂ, ಸಾಕತ್ತಿದೆ, ಸಾಕತ್ತಾಗಿದೆ ಸ್ನೇಹಿತರೆ, ಸಾಕತ್. ನೋಡಿ, ರಸ್ತೆಗಳಲ್ಲಿ ಗಾಡಿಗಳು ತಗೊಬಂದ್ರೆ ಪರಿಸ್ಥಿತಿ ಹೀಗೆ ಇರುತ್ತೆ. ಇದಕ್ಕೆ ಗಾಡಿಗಳನ್ನ ಬಿಡೋದಿಲ್ಲ. ನೋಡಿ, ಬಂದಿರೋ ಗಾಡಿಗಳೆಲ್ಲ ಇಲ್ಲೇ ಉಳ್ಕೋಬೇಕು, ಮೇಳ ಮುಗಿಸ್ಕೊಂಡು ವಾಪಸ್ ಹೋಗ್ಬೇಕು. ಏನಂತೀರಾ? ಶಿವ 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 ಶಿವ. ಓ ಏನ್ ಜನನೋ ಯಪ್ಪ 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 ಸ್ನೇಹಿತರೆ, ಜನ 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 ಜನ, ಇರುವೆ ಓಡಾಡಕ್ಕೆ ಜಾಗ ಇರಲ್ಲ ನೋಡಿ. ಇದಿನ್ನೂ ಸಂಗಮನೂ ಅಲ್ಲ, ಅಲ್ಲೇ ನೋಡಿ ಎಷ್ಟು ಜನ ಸ್ನಾನ ಮಾಡ್ತಾ ಇದ್ದಾರೆ ಆಗ್ಲೇ ಇಲ್ಲಿ ನೋಡಿ. ಇದು ಬಂದ್ಬಿಟ್ಟು ಅಶ್ವಮೇಧ ಘಾಟ್ ಅಂತ ಇದು. ಆರತಿ ಮಾಡ್ತಾರಲ್ಲ ಅದು ಇಲ್ಲೇನೆ. ಇಲ್ಲಿ ಕಟ್ಟೆಗಳಿದೆಯಲ್ವಾ, ಇಲ್ಲೊಂದ್ ಕಟ್ಟೆ ಇಲ್ಲೊಂದ್ ಕಟ್ಟೆ, ಸೊ ಅದ್ರ ಮೇಲೆ ನಿಂತ್ಕೊಂಡು ನದಿಗೆ ಆರತಿ ಮಾಡೋದು ದಿನ ಸಂಜೆ ನಡೆಯುತ್ತೆ ನೋಡಿ. ಕೃತಕ ರಸ್ತೆಯಲ್ಲಿ ಎಲ್ಲ ದಾಟ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಅಲ್ಲಿ ನೋಡಿ, ಇದ್ರಲ್ಲಿ ಕ್ಲೀನಾಗಿ ಗೊತ್ತಾಗತ್ತೆ ನಿಮ್ಗೆ ಎಷ್ಟು ಜನ ಇದ್ದಾರೆ. ಇಲ್ಲಿ ಇಲ್ಲಿ ನಿಮ್ಮವ್ರು ಯಾರಾದ್ರೂ ಇದ್ದಾರಾ ನೋಡಿ, ಯಾರಾದ್ರೂ ಕಾಣಿಸ್ತಾ ಇದ್ದಾರಾ ನಿಮ್ಮವ್ರು ಇಲ್ಲಿ? ಹಾ, ಕಂಡಿಡೀರಿ ನೋಡಿ, ಯಾರಾದ್ರೂ ಇದ್ರೆ, ಕಳೆದೋಗಿದ್ರೆ ಇಲ್ಲಿ ಸಿಗ್ತಾರೆ ಜಾತ್ರೆಯಲ್ಲಿ. ಅಯ್ಯಪ್ಪ ಯಪ್ಪ ಯಪ್ಪ, ಇಡೀ ವಿಶ್ವನೇ ಇಲ್ಲಿದ್ದಂಗಿದೆ. ಹಾ ಹಾ ಹ್ಮ್ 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 ಹ್ಮ್.
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ರಶ್ ಇದೆ. ಎಷ್ಟು ದೂರ ಕಣ್ಣಾಯಿಸಿದ್ರು ಅಷ್ಟು ದೂರವರೆಗೂ ಬರೀ ಜನಗಳೇ ಇದ್ದಾರೆ. ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ನಡ್ಕೊಂಡು ಹೋಗೋದಕ್ಕೂ ಬಿಡಲ್ಲ, ತಳ್ಳಾಡ್ತಾ ಇರ್ತಾರೆ ಜನಗಳು. ನಾವು ನಾಗಸಾಧುಗಳನ್ನ ನೋಡೋಣ ಅಂತ ಹೊರಟ್ವಿ. ಇಲ್ಲಿಂದ ಸುಮಾರು ಒಂದು ನಾಲ್ಕರಿಂದ ಐದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗತ್ತೆ. ಈ ರಶಲ್ಲಿ ನಾವು ಅರ್ಧ ಕಿಲೋಮೀಟರ್ ನಡಿಬೇಕು ಅಂದ್ರೇ ನಮಗೇನಿಲ್ಲ ಅಂದರೂ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಆಗುತ್ತೆ. ಇನ್ನು ನಾಗಸಾಧುಗಳನ್ನ ನೋಡಬೇಕಂದ್ರೆ ಮೂರು ಮೂರು ಅವರ್ ನಡ್ಕೊಂಡು ಹೋಗ್ಬೇಕು. ಇದು ಆಗದೇ ಇರೋ ಕೆಲಸ ಅಂತ ಹೇಳ್ಬಿಟ್ಟು ಇಲ್ಲಿಗೇನೆ ನಮ್ಮ ಪ್ರಯಾಗ್ರಾಜ್ನ ಪಯಣನ ಮುಗಿಸಿ ಬೆಂಗಳೂರು ಕಡೆಗೆ ಪಯಣನ ವಾಪಸ್ ಹೊರಟ್ವಿ ಸ್ನೇಹಿತರೆ. ಏನು ಮಾಡೋಣ ಹೇಳಿ, ಇಷ್ಟು ರಶಲ್ಲಿ ಏನೂ ನೋಡೋದಕ್ಕಾಗೋದಿಲ್ಲ.
ನೋಡಿದ್ರಲ್ಲ ಎಷ್ಟು ರಶ್ ಇತ್ತು. ಆ ರಶಲ್ಲಿ ಏನು ನೋಡೋದು, ಏನು ಬಿಡೋದು, ಏನು ಗೊತ್ತಾಗಲ್ಲ ಇಲ್ಲಿ.
ಒಂದೊಂದೇ ಜ್ಞಾಪಿಸ್ಕೊಂತ
ಸೊ ಇಲ್ಲಿ ಬಂದು ಸುತ್ತಾಡಬೇಕು ಅಂದರೆ ಇಂಥ ಟೈಮಲ್ಲಿ ಬರಬಾರ್ದು. ಫ್ರೀ ಇದ್ದಾಗ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವು ಇವಾಗ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬೆಂಗಳೂರು ಕಡೆಗೆ ನಮ್ಮ ಪಯಣನ ಶುರು ಮಾಡಬೇಕು ಇನ್ನೇನು ಹೋಗಿ ಕಾರಲ್ಲಿ.
ದೇವಸ್ಥಾನಗಳ ದರ್ಶನ ಆಗಲ್ಲ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಕುಂಭಮೇಳ ಹೇಗಿತ್ತು, ಜನ ಮರಳು ಜಾತ್ರೆ ಮರಳು ಅಂತ. ಎಲ್ಲೆಲ್ಲ ನೋಡಿದ್ರು ಬರೀ ಜನ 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 ಬಿಟ್ಟು ಒಂದು ಇರುವೆ ಕೂಡ ಕಾಣಿಸೋಕ್ಕೆ ಸಾಧ್ಯನೇ ಇರಲಿಲ್ಲ. ಅಷ್ಟು ಜನ ಬಂದರು. ದೇಶ ವಿದೇಶ ಎಲ್ಲ ಕಡೆಯಿಂದ ಬಂದು ಪ್ರಯಾಗರಾಜಿಗೆ ಬಂದು ಪುಣ್ಯ ಸ್ನಾನ ಮಾಡಿ ಹೊರಟಿದ್ದಾರೆ. ಯಾವುದಾದ್ರೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಇಷ್ಟು ಕೋಟಿ ಕೋಟಿಗಟ್ಟಲೆ ಜನ ಸೇರೋದು ನೋಡಿದ್ದೀರಾ? ಹ್ಮ್ ನೋಡಿ, ಇಲ್ಲಿ ಅಂದಾಜು ಇರೋದು ಬಂದ್ಬಿಟ್ಟು ಐವತ್ತರಿಂದ ಅರವತ್ತು ಕೋಟಿ ಜನ ಸೇರ್ತಾರೆ ಒಂದು ತಿಂಗಳಲ್ಲಿ ಅಂತ. ಸೊ ನೂರ ನಲವತ್ತ ನಾಲ್ಕು ವರ್ಷಕ್ಕೆ ಒಮ್ಮೆ ಬರೋ ಮಹಾಕುಂಭಮೇಳದಲ್ಲಿ ನಾವು ಭಾಗಿಯಾಗಿದ್ದೀವಿ. ಖುಷಿ ಆಗ್ತಾ ಇದೆ, ನಮ್ಮ ಸೌಭಾಗ್ಯ ಇದು. ಸೊ ನೀವು ಈ ವಿಡಿಯೋನ ನೋಡಿದ್ದೀರಾ ಅನ್ಸುತ್ತೆ, ಇಷ್ಟ ಆಗಿದೆ ಅನ್ಸುತ್ತೆ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಹಿಂದೂಗಳಿಂದ ಸಾಧ್ಯ.
ಹೀಗೆ ನಮ್ಮ Win Wheels ಚಾನೆಲ್ನ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. Vinay Raj signing off from Win Wheels. Fix ನೋಡಿ, ಇದು ಗಂಗಾ ನದಿ. ಗಂಗಾ ನದಿಯ ಬ್ರಿಡ್ಜ್ ಮೇಲೆ ಇದೆ. ಎಷ್ಟು ದೊಡ್ಡದಾಗಿದೆ ನೋಡಿ ಅಗಲ. ಅದು ಮೂಲೆ ಅಲ್ಲೆಲ್ಲೋ ಒಂದು ಕಡೆ ಇದ್ರೆ ನೋಡಿ, ಈ ಕಡೆ ಒಂದಿದೆ. ಸಿಕ್ಕಾಪಟ್ಟೆ ದೊಡ್ಡದಿದೆ ಗಂಗಾ ನದಿ. ನೀರು ನೋಡಿ ಎಷ್ಟಿದೆ.
ಅದೇ ನದಿ ನೋಡಿ ಅಲ್ಲಿ ಹರ್ಕೊ ಬರ್ತಾ ಇರೋದು, ಈ ಕಡೆ ಹರ್ಕೊಂಡು ತ್ರಿವೇಣಿ ಸಂಗಮ ಹೋಗುತ್ತೆ. ಇದು ಹೊಸ ಬ್ರಿಡ್ಜ್ ಕಟ್ತಾ ಇದ್ದಾರೆ ಇಲ್ಲಿ, ಸಿಕ್ಕಾಪಟ್ಟೆ ದೊಡ್ಡದಿದೆ ನೋಡಿ. ಅಲ್ಲೆಲ್ಲೋ ಶುರು ಆಗುತ್ತೆ ಒಂದು ಕಡೆ ಆದ್ರೆ, ಮತ್ತೆ ಅಲ್ಲೆಲ್ಲೋ ಹೋಗ್ಬೇಕು ಇನ್ನೊಂದು ಕಡೆಗೆ.
ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಗಂಗಾ ನದಿ, ಸಖತ್ತಾಗಿದೆ ಗಂಗಾ ಮಾತೆ.
ಅದೇ ಸ್ವಲ್ಪ ವರ್ಷ ಆದ್ರೆ ಈ ಬ್ರಿಡ್ಜ್ ರೆಡಿ ಆಗ್ಬಿಡುತ್ತೆ.